ಎಲ್ಲರಿಗೂ ನಮಸ್ಕಾರ. ನಾನು ನಿಷ್ಮಾ ಕೋರ್ಕ್. ನಾನು ಈ ವಿಡಿಯೋ ಯಾಕಪ್ಪ ಮಾಡ್ತಾ ಇದ್ದೀನಿ ಅಂದರೆ, ನಾನು ಅವತ್ತೊಂದು ದಿವಸ ತಂದೆ ಇಲ್ದಿರೋ ಮಕ್ಕಳಿಗೆ 24,000 ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋ ಹಾಕಿದ್ಮೇಲೆ ನನಗೆ ಸುಮಾರು ಜನ ಕಮೆಂಟ್ ಮಾಡಿದ್ರು, ಇದು ನಿಜಾನಾ ಸುಳ್ಳ, ಸರಿಯಾಗಿ ತಿಳ್ಕೊಂಡು ವಿಡಿಯೋ ಮಾಡಿ, ಈ ಥರ ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಬರೋದನ್ನ ನೀವು ವಿಡಿಯೋ ಮಾಡಿ ಹಾಕಬೇಡಿ ಅಂತೆಲ್ಲ ಕಮೆಂಟ್ ಮಾಡಿದರು. ಅವ್ರು ಹೇಳಿದ್ದು ಸರಿಯೇ, ಆದರೆ ನಾನು ಮೊದಲೇ ತಿಳ್ಕೊಂಡಿದ್ದೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಬಿಟ್ಟೆ ನಾನು ವಿಡಿಯೋ ಮಾಡಿದ್ದು. ನಾನು ಅದ್ರದ್ದು ಫಾರ್ಮ್ ಇಸ್ಕೊಬಂದಿದ್ದೆ. ಆವಾಗಲೂ ನನಗೆ ಅನ್ನಿಸ್ತು, ಇವ್ರು ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ. ಅದಲ್ಲದೆ ನಮ್ಮೂರಲ್ಲಿರೋರು ಸ್ವಲ್ಪ ಜನ ನನಗೆ ಹೇಳಿದರು, ಇದೆಲ್ಲ ನಿಜನಾ, ಇದೆಲ್ಲ ನಡೆಯುತ್ತಾ ಅಂತ. ಅದಕ್ಕೋಸ್ಕರ ನಾನು ಫಾರ್ಮ್ ಮೊದಲೇ ಇಸ್ಕೊಬಂದಿದ್ದೆ. ಅದನ್ನ ನಾನು ವಿಡಿಯೋ ಮಾಡೋಕ್ಕೆ ಮುಂಚೆನೇ ಫಾರ್ಮ್ ಇಸ್ಕೊಬಂದಿದ್ದೆ. ಮತ್ತು ನಾನು ತಿಳ್ಕೊಂಡೆ, ವಿಡಿಯೋ ಹೆಂಗೂ ಫಾರ್ಮ್ ಇಸ್ಕೊ ಬಂದಿದ್ದೀನಲ್ಲ, ಇನ್ನು ಫಿಲ್ ಮಾಡ್ಕೊಂಡು ನಾನು ಅದನ್ನ ವಾಪಸ್ ಕೊಡೋಕ್ಕೆ ಅಂತ ಹೋಗ್ತೀನಲ್ಲ, ಆವಾಗ ಡೈರೆಕ್ಟಾಗಿ ವೀಡಿಯೋ ಮಾಡಿಬಿಟ್ಟೆ ಹಾಕೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಅಂದರೆ ಇಲ್ಲಿ ಮೈಸೂರು ಜಿಲ್ಲೆಗೆ ಸೇರಿದ್ದು, ಅದಕ್ಕೋಸ್ಕರ ನಾನು ಮೈಸೂರಲ್ಲಿರೋ ಮಕ್ಕಳ ಸಹಾಯವಾಣಿ ಕೇಂದ್ರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಇದು ಮೈಸೂರಲ್ಲಿ ಇದು ಮಕ್ಕಳ ಸಹಾಯವಾಣಿ ಕೇಂದ್ರ ವಿಜಯನಗರದಲ್ಲಿ 4ನೇ ಹಂತದಲ್ಲಿದೆ. ನಾನಿಲ್ಲಿ ಹಿಂಕಲ್ಲಿಂದ ವಿಜಯನಗರಕ್ಕೆ ಹೋಗ್ತಾ ಇದ್ದೀನಿ. ನಾನಲ್ಲಿ ಹೋಗಿ ಅಲ್ಲಿ ಆಫೀಸ್ ಒಳಗಡೆ ಹೋಗೋದು ಎಲ್ಲ ನಾನು ತೋರಿಸ್ತೀನಿ. ಯಾಕಂದರೆ ಸುಮಾರು ಜನ ಡೌಟ್ ಇದೆಯಲ್ಲ, ಇದು ನಿಜಾನ ಸುಳ್ಳ ಅಂತ. ಅದಕ್ಕೋಸ್ಕರ ನಾನು ಇದು ಇಲ್ಲಿಂದ ಹೋಗಿ ಅಲ್ಲಿ ಆಫೀಸ್ ಮುಂದೆ ನೋಡಿ ಸುಮಾರು ಜನ ಕ್ಯೂ ನಿಂತಿದ್ದಾರೆ ಈ ಫಾರ್ಮ್ ತಗೊಳ್ಳೋಕ್ಕೋಸ್ಕರ. ಫಾರ್ಮ್ ಫಿಲ್ ಮಾಡಿ ಕೊಡೋರು ಬೇರೆ ಇದ್ದಾರೆ, ಫಾರ್ಮ್ ತಗೊಳ್ಳೋಕ್ಕೋಸ್ಕರ ಇವಾಗ್ಲೂ ಕ್ಯೂಲಿ ಸುಮಾರು ಜನ ನಿಂತಿದ್ದಾರೆ, ತಗೋತಾ ಇದ್ದಾರೆ. ಏನೋ ಇದಿಲ್ಲ ಅಂದಿದ್ರೆ ಮಕ್ಕಳ ಸಹಾಯವಾಣಿ ಕೇಂದ್ರದಲ್ಲಿ ಈ ಥರ ಏನೂ ಇಲ್ಲ ಅಂತ ಅವ್ರು ವಾಪಸ್ ಕಳಿಸ್ಬೇಕಿತ್ತಲ್ವ, ಆ ಥರ ಏನೂ ಇಲ್ಲ. ಹೋಗಿ ಅವರು ಮಗು, ಯಾವ ಮಗು, ಆ ಮಗುದ ಆಧಾರ್ ಕಾರ್ಡು, ಯಾರು ಯಾವ ಮಗುಗೆ ಅಪ್ಪ ಇಲ್ಲ ಇಲ್ಲ ಅಥವಾ ಅಮ್ಮ ಇಲ್ಲ ಅಂಥ ಮಗುದು ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಫಾರ್ಮ್ ಕೊಡ್ತಾ ಇದ್ದಾರೆ ಮಕ್ಕಳ ಸಹಾಯವಾಣಿ ಕೇಂದ್ರದಲ್ಲಿ. ಅವತ್ತೊಂದು ಮಾತು ಇತ್ತು, DC ಆಫೀಸ್ಗೆ ಹೋಗಬೇಕು ಅಂತ. DC ಆಫೀಸ್ಗೇನು ಹೋಗಂಗಿಲ್ಲ, ಮಕ್ಕಳ ಸಹಾಯವಾಣಿ ಕೇಂದ್ರಕ್ಕೆ ಹೋಗ್ಬಿಟ್ಟು ಫಾರ್ಮ್ ಇಸ್ಕೊಬರ್ಬೋದು. ಇಸ್ಕೊ ಬಂದಮೇಲೆ ನೋಡಿ, ಅದು ಆಫೀಸ್ ಮುಂದೆನೇ ಅಲ್ಲಿ ಬೋರ್ಡ್ ಅಂಟಿಸಿದ್ದಾರೆ. ಫಾರ್ಮ್ ಇಸ್ಕೊ ಬಂದಮೇಲೆ ಯಾವ್ಯಾವ ಪ್ರೂಫ್ಗಳನ್ನ ತಗೊಂಡು ಹೋಗಬೇಕು ಅಂತ. ಅದು ಮಕ್ಕಳು ಮಗುದು ಆಧಾರ್ ಕಾರ್ಡು, ಅಮ್ಮಂದು ಆಧಾರ್ ಕಾರ್ಡು, ಅಪ್ಪಂದು ಡೆತ್ ಸರ್ಟಿಫಿಕೇಟು, ಮಗುದು ಬರ್ತ್ ಸರ್ಟಿಫಿಕೇಟು, ಮಗುದು ಅಮ್ಮಂದು ಜಾತಿ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟು, ಮತ್ತು ರೇಷನ್ ಕಾರ್ಡು, ಇಷ್ಟು ಮಗುದು 3 ಫೋಟೋ ಇಷ್ಟು ತೊಗೊಂಡೋಗ್ಬೇಕು. ಅದರಲ್ಲಿ ಬರೆದಿದ್ದಾರೆ ನೋಡಿ ಅಲ್ಲಿ, ಅದು ಆಫೀಸ್ ಮುಂದೆನೇ ಅಂಟಿಸಿದ್ದಾರೆ ಇಷ್ಟು ತೊಗೊಂಡೋಗ್ಬೇಕು ಅಂತ. ಅದಾದಮೇಲೆ ಅವರು ಮೊದಲು ನಾವು ಇವಾಗ ಆಧಾರ್ ಕಾರ್ಡ್ ತೊಗೊಂಡೋಗುವಾಗ ಒಂದು ಫಾರ್ಮ್ ಕೊಡ್ತಾರಲ್ಲ, ಆ ಫಾರ್ಮಲ್ಲಿ ಅವರು ಸೈನು ಸೀಲೆಲ್ಲ ಮಾಡಿಕೊಡ್ತಾರೆ. ಕೊಟ್ಟ ಮೇಲೆ ನಾವು ಅದರಲ್ಲಿ ಎಲ್ಲ ಫಿಲ್ ಮಾಡಬೇಕಾಗತ್ತೆ. ನಮ್ಮ ಫೋನ್ ನಂಬರು, ಮಗುದು ಏಜು, ಮಗು ಯಾವ ಕ್ಲಾಸಲ್ಲಿ ಓದ್ತಾ ಇದೆ, ಮನೇಲಿ ಎಷ್ಟು ಜನ ಇದ್ದಾರೆ, ಎರಡನೇ ಮಗು ಎಷ್ಟು ಏಜೊಂದು, ಎರಡನೇ ಮಗುದು ವಯಸ್ಸು ಎಷ್ಟು, ಅಲ್ಲ ಆ ಮಗುಗಿಂತ ದೊಡ್ಡವರಾಗಿದ್ದರೆ ಆ ಮಗುದೇ ವಯಸ್ಸೆಷ್ಟು, ಹಂಗೆ ಎಷ್ಟು ಮನೇಲಿ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಡೀಟೇಲ್ಸಲ್ಲಿ ಬರೀಬೇಕಾಗತ್ತೆ. ಮತ್ತು ಅವತ್ತು ವೀಡಿಯೋದಲ್ಲಿ ಒಂದು ಮಾತು ನಾನು ಬಿಟ್ಟೋಗಿದೆ, ಹೇಳಿರಲಿಲ್ಲ, ಅದು ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಹೇಳಿರಲಿಲ್ಲ. ಮಗುವಿಗೆ 6 ವರ್ಷಕ್ಕಿಂತ ಚಿಕ್ಕವರಾಗಿದ್ದರೆ ಅವ್ರಿಗೆ ದುಡ್ಡು ಬರಲ್ಲ. 6 ವರ್ಷಕ್ಕಿಂತ ದೊಡ್ಡವರಾಗಿರಬೇಕು ಅಂತ ಸ್ಕೂಲ್ಗೆ ಹೋಗ್ತಾ ಇರೋ ಮಕ್ಕಳಿಗೆ ಮಾತ್ರ ದುಡ್ಡು ಬರೋದು. ಮತ್ತು ನೆಕ್ಸ್ಟ್ ಇನ್ನೊಂದು ಅಂದರೆ 18 ವರ್ಷಕ್ಕಿಂತ ದೊಡ್ಡವರಾಗಿದ್ರೂ ಬರಲ್ಲ, 18 ವರ್ಷಕ್ಕಿಂತ ಚಿಕ್ಕವರಾಗಿದ್ದರೆ ಮಾತ್ರ ದುಡ್ಡು ಬರೋದು. ಇನ್ನೊಂದು, ಅವರು ಹಾಸ್ಟೆಲಲ್ಲಿ PGಯಲ್ಲಿ ಈ ಥರ ಓದ್ತಾ ಇದ್ರೂ ಬರಲ್ಲ ಅವ್ರಿಗೆ ದುಡ್ಡು. ಮತ್ತು ಕೆಲವರು ಹೇಳಿದ್ರು ಸ್ವಂತ ಮನೆ ಇದ್ದರೆ ಬರಲ್ಲ, ಮತ್ತು ಅದೇನೋ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ, ಆ ಥರ ಯಾವ ರೂಲ್ಸು ಅವ್ರು ಹೇಳಿಲ್ಲ. ಅವ್ರು ಹೇಳಿದ್ದಿಷ್ಟೇ, 6 ವರ್ಷಕ್ಕಿಂತ ಚಿಕ್ಕವರಿದ್ದರೂ ಬರಲ್ಲ, 18 ವರ್ಷಕ್ಕಿಂತ ದೊಡ್ಡವರಿದ್ದರೂ ಬರಲ್ಲ, ಮತ್ತು PGಲ್ಲ ಹಾಸ್ಟೆಲ್ ಈ ಥರ ಓದ್ತಾ ಇರೋ ಮಕ್ಳಿಗೂ ಬರಲ್ಲ. ಇನ್ನೊಂದೇನೆಂದರೆ ಮನೆಯಲ್ಲಿ 3 ಮಕ್ಕಳು 4 ಮಕ್ಕಳು ಹಿಂಗಿರ್ಬೋದು, ಅದರಲ್ಲಿ ಒಂದು ಮಗುಗೆ ಮಾತ್ರ ದುಡ್ಡು ಬರೋದು. ಇವಾಗ ತಂದೆ ಇಲ್ಲ ಅಂತ ಹೇಳ್ಬಿಟ್ಟು 3 ಮಕ್ಳಿಗೂ ಕೊಡ್ತಾ ಇಲ್ಲ, ಇಲ್ಲ 2 ಮಕ್ಕಳಿದ್ರೆ 2 ಮಕ್ಳಿಗೂ ಕೊಡ್ತಾ ಇಲ್ಲ, ಒಬ್ಬರಿಗೆ ಮಾತ್ರ ಕೊಡ್ತಾ ಇರೋದು. ಅದು ಚಿಕ್ಕವರಿಗೇನೆ ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ಬರ್ತಾ ಇಲ್ಲ, ಇದು ಸುಳ್ಳು, ಇದು ಫೇಕು ಅಂತ ಏನಿಲ್ಲ. ನಾನು ಹೋಗಿರೋದು ಆಫೀಸ್ದು, ಅಲ್ಲಿ ಫಾರ್ಮ್ ತೊಗೊಂಡಿರೋದು ಎಲ್ಲ ಪ್ರೂಫು ಎಲ್ಲ ಮುಂದೆನೇ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಹೇಳಿದಾಗ ನನಗೂ ಇದೆಲ್ಲ ಆಫೀಸ್ಗೆ ಹೋಗ್ಬಿಟ್ಟೆ ವೀಡಿಯೋ ಮಾಡಿ ಹಾಕಬೇಕು ಅಂತಲೇ ನಾನು ಹಾಕ್ತಾಯಿರೋದು. ಇವಾಗ ಫಾರ್ಮ್ ಇಸ್ಕೊಳ್ಳೋದು, ಫಿಲ್ ಮಾಡಿ ಕೊಡೋದು, ಇದಕ್ಕೆ ಅಪ್ಲಿಕೇಶನ್ ಆಗ ಗಂಟನೂ ಇದು ನಿಜಾನೇ. ನೆಕ್ಸ್ಟ್ ಇದು ಅಪ್ಲಿಕೇಶನ್ ಆದಮೇಲೆ ಗೌರ್ಮೆಂಟಿಂದ ದುಡ್ಡು ಕೊಡ್ತಾರಾ ಇಲ್ವೋ ಅದು ಕ್ವಶನ್ ಮಾರ್ಕು ನನಗೂ ಇದೆ. ನಾನು ಅದು 100% ಅಂತ ಹೇಳಲ್ಲ, ದುಡ್ಡು ಬಂದ ಮೇಲೆ ಬೇಕಾದರೆ ಹೇಳ್ಬೋದು. ಬಟ್ ಈ ಥರ ಒಂದು ಇದು ನಡೀತಾ ಇದೆ, ಇವಾಗ ಇಸ್ಕೋತಾ ಇದ್ದಾರೆ. ಮತ್ತು ನಾವು ಫಿಲ್ ಮಾಡಿಕೊಡೋದ್ರಲ್ಲಿ ಒಂದು ಪಾಯಿಂಟ್ ತಪ್ಪಾದ್ರೂ ಅದನ್ನ ರಿಜೆಕ್ಟ್ ಮಾಡಿಬಿಡ್ತಾರಂತೆ. ಅದಕ್ಕೆ ಏನು ಕರೆಕ್ಟಾಗಿದೆ ಅದನ್ನೇ ಫಿಲ್ ಮಾಡಿ ಕೊಡಬೇಕು, ಅಲ್ಲಿ ಏನು ತಪ್ಪಾಗಿ ಫಿಲ್ ಮಾಡಬಾರ್ದು. ಆ ಫಾರ್ಮಲ್ಲಿ ಎಲ್ಲ ಕರೆಕ್ಟಾಗಿ ನೀಟಾಗಿ ಬರೆದ್ಬಿಟ್ಟು ಫಿಲ್ ಮಾಡಿ ಕೊಡಬೇಕಾಗತ್ತೆ. ನಾನು ಇವತ್ತು ಹೋಗಿ ಒಂದು ನಿಮಿಷದಲ್ಲೇ ಹೋಗಿ ಫಾರ್ಮ್ನ ಕೊಟ್ಬಿಟ್ಟು ಅವ್ರ ಹತ್ರ ಮಾತಾಡಿ, ಹಿಂಗೆ ಜನ ಹೇಳ್ತಾ ಇದ್ದಾರೆ ನಿಜನ ಸುಳ್ಳ ಅಂತ ಕೇಳಿದೆ. ಆ ಥರ ಏನಿಲ್ಲ, ನಿಜಾನೇ. ಬಟ್ ಏನಾದರೂ ತಪ್ಪಿದರೆ ಅದು ರಿಜೆಕ್ಟ್ ಮಾಡ್ತೀವಿ. ಮತ್ತು ಸರ್ಕಾರಕ್ಕೆ ಬಿಟ್ಟಿದ್ದದು ದುಡ್ಡು ಬರೋದು ಇರೋದು. ಇವಾಗ ಈ ಥರ ನಡೀತಾ ಇರೋದು ಬರುತ್ತೆ ಅಂತ ಹೇಳ್ಬಿಟ್ಟು ಫಾರ್ಮ್ ತಗೊಂಡೋಗಿ, ಅಪ್ಲಿಕೇಶನ್ ತಗೊಂಡೋಗ್ಬಿಟ್ಟು ಅದನ್ನ ಅಪ್ಲೈ ಮಾಡ್ತಾ ಇರೋದು ನಿಜಾನೇ, ಅದೇನು ಸುಳ್ಳೇನಲ್ಲ. ಇದು ಸುಳ್ಳ ಅಂತ ಏನು. ಮತ್ತು ಸುಮಾರು ಜನ ಕಮೆಂಟ್ ಮಾಡಿದ್ರು, ಗಂಡ ಬಿಟ್ಟಿದ್ರೆ ಬರುತ್ತಾ, ಮತ್ತು ಡೈವರ್ಸ್ ಆಗಿದ್ರೆ ಈ ಥರ ಎಲ್ಲ ಬರಲ್ಲ. ಅಪ್ಪ ಸತ್ತೋಗಿದ್ರೆ ಇಲ್ಲ ಅಮ್ಮ ಸತ್ತೋಗಿದ್ರೆ ಈ ಥರ ಬರುತ್ತೆ. ಅಲ್ಲ ಅಪ್ಪ ಅಮ್ಮ ಇಬ್ಬರು ಸತ್ತೋಗಿದ್ರೂ ಬರುತ್ತೆ. ಅಂಥ ಮಕ್ಕಳಿಗೆ ಫಸ್ಟ್ ಅದನ್ನ ಇದಾಗಿ ತಗೋತಾರೆ. ಗಂಡ ಬಿಟ್ಟಿದ್ರೆ, ಗಂಡ ಡೈವರ್ಸ್ ಕೊಟ್ಟಿದ್ರೆ, ಇಲ್ಲ ಡಿಗ್ರಿ ಓದೋ ಮಕ್ಕಳಿಗೆ ಆ ಥರ ಎಲ್ಲ ಬರಲ್ಲ. ಇಷ್ಟು ಹೇಳಬೇಕು ಅಂತ ನನಗೆ ಸುಮಾರು ಜನ ಇದ್ರ ಬಗ್ಗೆ ಕ್ವಶನ್ ಕೇಳ್ತಿದ್ರು, ಅದಕ್ಕೋಸ್ಕರ ಮತ್ತೆ ವೀಡಿಯೋ ಮಾಡಿ ಹಾಕಿದ್ದೀನಿ. Okay, thank you.